ಹೋಯ್ ಎಲ್ಲರಿಗೂ ನಮಸ್ಕಾರ. ಇದೇ ಬರುವ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರದಂದು ರಾತ್ರಿ ಏಳುವರೆಗೆ ಸರಿಯಾಗಿ ಚಾವಡಿ ಮನೆ ಹಂಚಿನ ಕಾರ್ಖಾನೆ ಮೈದಾನ, ಕೊಳಂಬೆ, ಬ್ರಹ್ಮಾವರ.
ಸಂಜೆ ಆರು ಗಂಟೆಗೆ ಕೊಳಂಬೆ ಗುಡ್ಡೆ ಶ್ರೀ ರಕ್ತಚಾಮುಂಡಿ ಸನ್ನಿಧಾನದಲ್ಲಿ
ಹೂವಿನ ಪೂಜೆ ಜರುಗಲಿದೆ. ಚೌಕಿ ಪೂಜೆಯ ನಂತರ ಭೋಜನ ವ್ಯವಸ್ಥೆ ಇದೆ. ತಮ್ಮೆಲ್ಲರಿಗೂ ಆದರದ ಸ್ವಾಗತ ಬಯಸುವ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಶ್ರೀ ಚಿಣ್ಣರ ಯಕ್ಷಕಲಾ ಮಂಡಳಿ ಕೊಳಂಬೆ. ಹಾಗೆ ರಾತ್ರಿ ಏಳುವರೆಗೆ ಸರಿಯಾಗಿ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅದರ ನಂತರ ಬಾಲ ಕಲಾವಿದರಿಂದ ಯಕ್ಷಗಾನ. ಯಕ್ಷಗಾನ ನಿರ್ದೇಶನದಲ್ಲಿ ಶ್ರೀನಿವಾಸ್ ಹೇರೂರು.
ಶ್ವೇತಕುಮಾರ ಚರಿತ್ರೆ ಎಂಬ ಪ್ರಸಂಗವನ್ನು ಆಡಿ ತೋರಿಸಲಿಕ್ಕಿದ್ದಾರೆ.
ಹಾಗೆ ಭಾಗವತರು ಶ್ರೀ ನವೀನ್ ಕೋಟ, ಮದ್ದಲೆಯಲ್ಲಿ ಶ್ರೀ ಕೃಷ್ಣ ಕೆ ಜೆ ಗಿಳಿಯಾರ್, ಚಂಡೆಯಲ್ಲಿ ಶ್ರೀ ಕೃಷ್ಣಾನಂದ ಶೆಣೈ ಶಿರಿಯಾರ.
ಯಕ್ಷಗಾನ ಕಾರ್ಯಕ್ರಮ ರಾತ್ರಿ ಎಂಟು ಗಂಟೆಗೆ ಪ್ರಾರಂಭಗೊಳ್ಳಲಿಕ್ಕಿದೆ. ಹಾಗೆ ವೇಷಭೂಷಣತೆಯಲ್ಲಿ ಯಕ್ಷ ಕಲಾಭೂಷಣ ಬಳಗ ಸಾಲಿಗ್ರಾಮ. ಚಿಣ್ಣರ ಯಕ್ಷಕಲಾ ಮಂಡಳಿ ಇದರ ಬಾಲ ಕಲಾವಿದರ ಹೆಸರು ಹೀಗಿದೆ.
Jashmitha, Trisha, Naitik, Tanish, Sameeksha, Rachana, Varshini, Sannidhi, Neeraj Acharya, Sudeeksh, Srujan, Manvith, Vaishnavi, Anvesh, Tejas, Ninad Acharya, Tanvi M, Snigdha S, Saanvi ಮತ್ತು ಆಕಾಶ್.
ಇವರೆಲ್ಲ ಕಲಾವಿದರು ರಂಗು ರಂಗಿನ ರಂಗಸ್ಥಳದಲ್ಲಿ ಹೆಜ್ಜೆ ಹಾಕಲಿಕ್ಕಿದ್ದಾರೆ. ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ರಾತ್ರಿ ಎಂಟು ಗಂಟೆಗೆ. ತಮ್ಮೆಲ್ಲರಿಗೂ ಆದರದ ಸ್ವಾಗತ ಬಯಸುವವರು ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಚಿಣ್ಣರ ಯಕ್ಷಕಲಾ ಮಂಡಳಿ ಕೊಳಂಬೆ.